ವಕ್ಫ್ ಪ್ರಾಪರ್ಟಿ ಸರ್ಕಾರದ ಪ್ರಾಪರ್ಟಿ ಅಲ್ಲ ಇದು. ನಮ್ಮ ದೊಡ್ಡವರು, ನಮ್ಮ ಇದ್ದಿದ್ರು ದುಡ್ಡಿನವರು, ಏನು ಶ್ರೀಮಂತರಿದ್ರು, ಅವರು ಸಾಯೋದು ಮುಂಚೆ ಒಂದು ವಿಲ್ ಮಾಡಿಬಿಟ್ಟು ಸ ಇದಕ್ಕೆ ವಕ್ಫಿಗೆ ಸೇರಿಸಿ ಹೋಗಿದ್ದಾರೆ. ವಕ್ಫ್ ಅಂತ ಹೇಳಿದರೆ ದೇವರಿಗೆ ಕೊಟ್ಟಂಗೆ, ದೇವ್ರಿಗೆ ಕೊಟ್ಟಿರೋದು ಅದು. ಆ ದೇವ್ರು ಕೊಟ್ಟಿರೋದು ಜಮೀನು, ಜಾಯ್ದಾದು, ಮನೆ, ಮಠ ಏನೇನು ಕೊಟ್ಟಿದ್ದಾರೆ ಅದೆಲ್ಲ ಮುಸ್ಲಿಂ ಕಮ್ಯುನಿಟಿಗೆ ಮುಂದೆ ಒಳ್ಳೇದಾಗಲಿ ಅಂತ ಹೇಳಿಬಿಟ್ಟು, ಅದರಿಂದ ಅವರಿಗೆ ಇದು ಸಿಗಲಿ, ಮದತ್ ಸಿಗಲಿ, ಅವರಿಗೆ ಹೆಲ್ಪ್ ಆಗಲಿ ಅಂತ ಹೇಳಿಬಿಟ್ಟು ಕೊಟ್ಟಿರೋದು ಅದು. ನಾವು ಯಾವ ಜಾ ಯಾವ ಜಾಗನೂ ನಮ್ಮ ಹತ್ರ ಸರ್ಕಾರದ್ದಿಲ್ಲ, ನಾವು ಸರ್ಕಾರದ ತಗೊಳ್ಳಿಲ್ಲ, ಕೇಳಲಿಲ್ಲ, ನಾವು ಮುಂದೆ ಕೇಳೋದು ಇಲ್ಲ. ಅದು ನಮ್ಮ ಆಸ್ತಿ, ಸರ್ಕಾರದ್ದಲ್ಲ ಅದು. ನೋಡಿ, ಸೆಂಟ್ರಲ್ ಗೌರ್ಮೆಂಟ್ ಅಂತ ಹೇಳಿದರೆ ಇದು ಸಾಧಾರಣ ಗೌರ್ಮೆಂಟ್ ಅಲ್ಲ. ಎಲ್ಲ ಮಾಹಿತಿ ಅವ್ರ ಹತ್ರ ಇರುತ್ತೆ. ಇಲ್ಲೇನೇನಾಗಿದೆ, ನಾವು ಏನೇನು ಮಾಡಿದ್ದೀವಿ, ಎಲ್ಲ ಮಾಹಿತಿ ಅವ್ರಿಗೆ ಹೋಗಿರುತ್ತೆ. ಅವ್ರದ್ದು ಒಂದು ಇಂಟೆಲಿಜೆನ್ಸ್ ಡಿಪಾರ್ಟ್ಮೆಂಟ್ ಇರುತ್ತೆ, ಅವ್ರ ಕೆಲಸನೇ ಅಷ್ಟೇ. ಎಲ್ಲಿ ಏನಾಗ್ತಾಯಿದೆ, ಏನು ಸರ್ಕಾರದ ವಿರೋಧ ಆಗ್ತಾಯಿದೆಯೇ ಇಲ್ಲ ಸರ್ಕಾರದ ಫೇವರ್ ಆಗಿ ಆಗ್ತಾಯಿದೆ, ಅದೆಲ್ಲ ಮಾಹಿತಿ ಅಲ್ಲಿ ಸೆಂಟ್ರಲ್ ಗೌರ್ಮೆಂಟಿಗೆ ಕಳಿಸೋ ಕೆಲಸ ಅವ್ರದ್ದು. ಅವ್ರು ಕಳಿಸಿದ್ದಾರೆ. ಈ ಮಾಹಿತಿ ಅಲ್ಲಿಗೆ ಹೋಗಿದೆ. ನಾವು ಎಷ್ಟು ಜನ ಸೇರಿದ್ವಿ, ಏನಾಯಿತು, ಅಲ್ಲಿ ಏನೇನು ರೆಸೊಲ್ಯೂಷನ್ ನಾವು ಪಾಸ್ ಮಾಡಿದ್ವಿ, ಎಲ್ಲ ಅವ್ರಿಗೆ ಸೆಂಟ್ರಲ್ ಗೌರ್ಮೆಂಟಿಗೆ ಮಾಹಿತಿ ಹೋಗಿದೆ. ಆದ್ದರಿಂದ ನಾವು ಮಾಹಿತಿ ಹೋಗಿಲ್ಲ ಅಂತ ಹೇಳ್ಬಿಟ್ಟು ತಿಳ್ಕೊಳ್ಳೋದು ತಪ್ಪು. ಆದರೆ ನಮ್ಮ ಇದು ಒಂದು ಸಕ್ಸಸ್ಫುಲ್ ಇದ್ದಾಯಿತು ನಮ್ಮದು. ಈ ನಾವೇನೀಗ All India Muslim Personal Law ಬೋರ್ಡಿಂದ ನಾವು ಏನು ಇದು ಮಾಡಿದ್ವಿ, ಅದು ಸಕ್ಸಸ್ ಆಯಿತು. ನಾವು ಸ್ವಲ್ಪ ರೆಸೊಲ್ಯೂಷನ್ನು ಪಾಸ್ ಮಾಡಿದ್ವಿ. ಆ ರೆಸೊಲ್ಯೂಷನ್ನಲ್ಲಿ ನಾವು ಸ ಕೇಂದ್ರ ಸರ್ಕಾರಕ್ಕೆ ನಾವು ರಿಕ್ವೆಸ್ಟ್ ಮಾಡಿದ್ದೀವಿ, ನೀವು ದಯವಿಟ್ಟು ಆ ವಕ್ಫ್ ಬಿಲ್ನ ಪಾಸ್ ಮಾಡಬೇಡಿ. ಆ ವಕ್ಫ್ ಏನು ಇದಿದೆ, ಜಾಯ್ದಾದಿದೆ, ಅದು ನಮ್ಮ ಜಾ ನಮ್ಮದದು ಹಕ್ಕು. ಅದು ಯಾವ ಸರ್ಕಾರ ನಮ್ಗೆ ಕೊಟ್ಟಿಲ್ಲ, ನಾವು ಯಾವ ಸರ್ಕಾರ ಹತ್ರನೂ ಬೇಡಿಲ್ಲ. ಅದು ನಮ್ಮ ದೊಡ್ಡವರು, ನಮ್ಮ ಬುಜುರ್ಗವರು ಕೊಟ್ಟು ಹೋಗಿರೋದು ನಮಗೆ. ಅದು ನಮ್ಮ ಹತ್ರ ಇರುತ್ತೆ. ಅದು ನಮ್ಮದಿದ್ದಕ್ಕೆ ಅದ್ರ ಮೇಲೆ ಕೈ ಹಾಕೋದು ನೀವು ಪ್ರಯತ್ನ ಮಾಡಬೇಡಿ. ದಯವಿಟ್ಟು ನೀವು ಅದು ಬಿಲ್ನ ತರಬೇಡಿ ಪಾರ್ಲಿಮೆಂಟಲ್ಲಿ. ತಂದಿದ್ರಲ್ಲಿ ನಮಗೆ ತೊಂದರೆ ಆಗುತ್ತೆ. ತಂದಿದ್ದ ಪಕ್ಷದಲ್ಲಿ ನಾನು ಚಂದ್ರಬಾಬು ನಾಯ್ಡುಜಿ ಅವ್ರಿಗೆ ಮತ್ತು ನಿತೀಶ್ ಕುಮಾರ್ ಅವ್ರಿಗೆ ನಾನು ಪ್ರಾರ್ಥನೆ ಮಾಡ್ತೀನಿ. ಅವ್ರಿಗೆ ನಾನು ಕಳ್ಕಳಿಯಾಗಿ ನಾನು ಕೇಳ್ಕೊತೀನಿ, ಈ ನಿಮ್ಮ ಸ್ಟೇಟಲ್ಲಿ, ನಿಮ್ಮ ರಾಜ್ಯದಲ್ಲಿ ಅಲ್ಪಸಂಖ್ಯಾತರು ಮುಸ್ಲಿಮ್ಸು ಜಾಸ್ತಿ ಇದ್ದಾರೆ. ಚಂದ್ರಬಾಬು ನಾಯ್ಡು ಅವರು ಅದು ಹೇಳಿದರು ಎಲೆಕ್ಷನ್ನಲ್ಲಿ ಗೆದ್ದ ಮೇಲೆ, ನಾನು ಗೆದ್ದಿದ್ದು ಏನಂತ ಹೇಳಿದರೆ ನನಗೆ ಸಪೋರ್ಟ್ ಜಾಸ್ತಿ ಎಲ್ಲಿಂದ ಸಿಕ್ತು ಅಂತ ಹೇಳಿದರೆ ಆ ಮುಸ್ಲಿಂ ಸಪೋರ್ಟ್ ಅಂತ. ಆ ಮುಸ್ಲಿಂ ಸಪೋರ್ಟ್ ನಿಮಗೆ ಸಿಕ್ಕಿ ನೀವು ಗೆದ್ದು ಸರ್ಕಾರ ಮಾಡಿದ್ರಿ. ಈಗ ಮುಸ್ಲಿಂ ಅಗೇನ್ಸ್ಟ್ ಆಗಿ ಒಂದು ಬಿಲ್ ಬರ್ತಾ ಇದೆ, ಅವರ ಹಾಫ್ ಅಗೇನ್ಸ್ಟ್ ಆಗಿ ಒಂದು ಬಿಲ್ ಬರ್ತಾ ಇದೆ. ಅದಕ್ಕೆ ನೀವು ದಯವಿಟ್ಟು ಸಹಾಯ ಮಾಡಬೇಡಿ. ಪಾರ್ಲಿಮೆಂಟಲ್ಲಿ ಅದಕ್ಕೆ ವಿರೋಧಿಸಿ, ನೀವು ವಿರೋಧಿಸಿ ಮುಸ್ಲಿಮ್ಸ್ಗೆ ನೀವೇನು ಮಾತು ಕೊಟ್ಟಿದ್ದೀರಾ ಅದು ಉಳಿಸ್ಕೊಳ್ಳಿ ಅಂತ ಹೇಳಿಬಿಟ್ಟು ನಾನು ನಿಮ್ಮ ಹತ್ರ ಕಳಕಳಿಯಾಗಿ ಕೇಳ್ಕೊತೀನಿ. ಇನ್ನೊಂದು, ನಿತೀಶ್ ಕುಮಾರ್ ಅವರು ತೇಜಸ್ವಿ ಯಾದವ್ ಅವ್ರು ನಿತೀಶ್ ಕುಮಾರ್ ಇಬ್ಬರೂ ಒಂದು ಜಾಯಿಂಟ್ ಸ್ಟೇಟ್ಮೆಂಟ್ ಕೊಟ್ಟಿದ್ದರು. ನಮ್ಮದೆಲ್ಲ ನಾವೆಲ್ಲ ಗೆದ್ದಿರೋದು ಯಾಕಂತ ಹೇಳಿದರೆ ಮುಸ್ಲಿಂ ಸಪೋರ್ಟಿಂದ ನಾವು ಗೆದ್ದಿದ್ದಂತ ಹೇಳಿಬಿಟ್ಟು. ನಿತೀಶ್ ಕುಮಾರ್ರೇ, ನಿಮಗೆ ಗೊತ್ತಿದೆ ಮುಸ್ಲಿಂ ಪಾಪ್ಯುಲೇಷನ್ ಎಷ್ಟಿದೆ ಬಿಹಾರಲ್ಲಿ ಅಂತ ಹೇಳಿಬಿಟ್ಟು. ನಿಮಗೆ ಐದು ಬಾರಿ ಮುಖ್ಯಮಂತ್ರಿ ಮಾಡಿದ್ದಾರೆ, ಆ ಮುಸ್ಲಿಮ್ಸಿಂದ ನೀವು ಗೆದ್ದಿದ್ದೀರಿ ಅಂತ ಹೇಳಿದ್ರಿ. ಈಗ ಮುಸ್ಲಿಮ್ಸ್ ಕಷ್ಟ ಆಗ್ತಾಯಿದೆ, ಕಷ್ಟ ಬರೋ ಕಾಲ ಬಂದಿದೆ ಮುಸ್ಲಿಮ್ಸ್ಗೆ. ಈಗ ಅದಕ್ಕೆ ಸರಿಪಡೋದು ಸರಿಪಡಿಸೋದು ಜವಾಬ್ದಾರಿ ನಿಮ್ಮ ಮೇಲೆ ಇದೆ. ಇದಕ್ಕೆ ಈ ಬಿಲ್ ಅಗರ್ ಪಾರ್ಲಿಮೆಂಟಲ್ಲಿ ಬಂದರೆ ನೀವು ಇದು ವಿರೋಧವಾಗಿ ಇದಕ್ಕೆ ಓಟ್ ಕೊಡಬೇಕು, ನಿಮ್ಮ ಪಾರ್ಟಿ ಅದಕ್ಕೆ ಸಪೋರ್ಟ್ ಮಾಡಬಾರ್ದು ಅಂತ ಹೇಳಿಬಿಟ್ಟು ನಾನು ನಿಮಗೂ ಹತ್ರನೂ ಕೇಳ್ಕೊತೇನೆ. ನೋಡಿ, ಯಾರೇನು ಹೇಳ್ತಾರೆ ಅದಕ್ಕೆ ನಾನು ಉತ್ತರ ಕೊಡೋದಿಲ್ಲ. ಯಾಕಂತ ಹೇಳಿದರೆ ತಿಳ್ಕೊಬೇಕು ಮೊದಲು. ಯಾವುದನ್ನು ಸರ್ಕಾರ ನಮಗೆ ಕೊಟ್ಟಿದೆಯಾ ನಮ್ಮ ಜ ಇದು ಜಮೀನು? ಯಾವುದನ್ನು ಕೇಂದ್ರ ಸರ್ಕಾರ ಕೊಟ್ಟಿದೆಯಾ? ಇಲ್ಲ ಯಾರನ್ನ ಸ್ಟೇಟ್ ಗೌರ್ಮೆಂಟ್ ಕೊಟ್ಟಿದ್ದೀರಾ? ನಿಮಗೂ ಗೊತ್ತಿದೆ. ಇದು ಜಾಯದಾದ ಏನಿದೆ ನಮ್ಮ ಹತ್ರ ವಕ್ಫ್ ಪ್ರಾಪರ್ಟಿ, ಅದು ನಮ್ಮದು, ನಮ್ಮ ಸ್ವಂತದ್ದು. ಅದರಲ್ಲಿ ಬಚಾವ್ ಎಂಥದ್ದು ಬಂತು ನೋಡಿ. ಯಾವುದು nineteen sixty eight and six seventy ತ್ರೀಯಲ್ಲಿ gazette ಆಗಿ ಬಂದಿದೆ, ಅದು ನಮ್ಮದು. ಆ ಆಸ್ತಿ ಎಲ್ಲ ನಮ್ಮದು. ಆ ಆಸ್ತಿಗೆ ನಾವು ಏನು ಬೇಕಾದರೂ ಮಾಡ್ತೀವಿ, ನಾವು ಸುಮ್ಮನೆ ಇರೋದಿಲ್ಲ. ನಮ್ಮ ಆಸ್ತಿ ನಾವು ತಗೊಳ್ತೀವಿ. ಅದು ನಮ್ಮ ದೊಡ್ಡವ್ರು ನಮಗೆ ಬಿಟ್ಟು ಹೋಗಿರೋದು, ನಮ್ಮ ಕಮ್ಯುನಿಟಿಗೆ ಒಳ್ಳೇದಾಗಲಿ ಅಂತ ಹೇಳ್ಬಿಟ್ಟು ಅದರಿಂದ ಬಿಟ್ಟಿರೋದು. ಅದನ್ನು ಫ ಹದಿನೈದು ವರ್ಷ ಹದಿನೈದು ನೂರ ಹಿಂದೆ ಕಾಲದ ಹಿಂದೆ ನಮ್ಮ ಪ್ರಾಫಿಟ್ ಅವರು ಒಂದು ಇದು ಮಾಡಿದರು, ಬಡವರಿಗೆ ಒಂದು ಏನಂತಾರೆ ಅದಕ್ಕೆ, ಇಸ್ಕ ಬಾಗ್, ಇಸ್ಕ ಖಜೂರ್ ಕಾ ಬಾಗ್, ಖಜೂರ್ ಕಾ ಬಾಗ್ ಮಾಡಿ ಕೊಟ್ಟರು. ಆ ದುಡ್ಡಿಂದ, ಆ ಆದಾಯದಿಂದ ಮುಸ್ಲಿಮ್ಸ್ ಯಾರು ಬಡವರಿದ್ದಾರೆ ಅವರಿಗೆ ಅದು ಸಹಾಯ ಮಾಡಬೇಕು ಅಂತ ಹೇಳ್ಬಿಟ್ಟು ಆ ಕಾಲದಿಂದ ನಡೀತಾ ಇರೋದು. ನಮ್ಮ ಬು ನಮ್ಮ ದೊಡ್ಡವರು, ನಮ್ಮ ಬುಜುರ್ಗವರು ಈ ಕಾ ಇದು ಪ್ರಾಪರ್ಟಿ ನಮಗೋಸ್ಕರ ಬಿಟ್ಟು ಹೋಗಿರೋದು. ಇದು ಯಾವ ಸರ್ಕಾರದಲ್ಲ, ನಾವು ಸರ್ಕಾರ ಹತ್ರ ಯಾರಿಗೂ ತಗೊಳ್ಳಿಲ್ಲ ನಾವು. ಆದರೆ ಸರ್ಕಾರದವರು ನಮ್ಮ ಪ್ರಾಪರ್ಟಿ ಮೇಲೆ ಕಬ್ಜಾ ಮಾಡ್ಕೊಂಡಿದ್ದಾರೆ. ಅನೇಕ ಜನ ಬ ಇಂಡಿವಿಜುವಲ್ಸು ನಮ್ಮ ಪಾರ್ಟಿ ಮೇಲೆ ಕಬ್ ಕಬ್ಜಾ ಮಾಡಿದ್ದಾರೆ. ನಾವು ಯಾಕೆ ವಾಪಸ್ ತಗೋಬಾರ್ದದು? ನಮಗೆ ನಮ್ಮದು ಪ್ರಾಪರ್ಟಿ ಬೇಕು, ಬೇರೆಯವ್ರದ್ದು ಪ್ರಾಪರ್ಟಿ ನಮಗೆ ಏನೂ ಅಧಿಕಾರ ಇಲ್ಲ, ನಾವು ಕೇಳೋದು ಇಲ್ಲ. ನಮ್ಮ ಪ್ರಾಪರ್ಟಿ ನಾವು ತಗೊಂಡೇ ತಗೊಳ್ತೀವಿ. ನಾವು ನಮ್ಮ ಆಸ್ತಿ ನಾವು ಉಳಿಸ್ಕೊಂಡ್ರೆ ನಿಮ್ಗೆ ಯಾಕೆ ಹೊಟ್ಟೆ ಕಿಚ್ಚು? ಯಾಕೆ ಹೊಟ್ಟೆ ನೋವು ಯಾಕೆ ಆಗ್ತಾ ಇದೆ ನಿಮಗೆ? ಅದು ನಮ್ಮ ಆಸ್ತಿ. ನಾವು ನಮ್ಮ ಆಸ್ತಿ ನಮ್ಮ ಹತ್ರ ಇಟ್ಕೊಂಡ್ರೆ ನಿಮ್ಗೆ ಯಾಕೆ ಹೊಟ್ಟೆ ಕಿಚ್ಚು? ಅದು ಸರಿಯಲ್ಲ. ಅದು ಮಾತಾಡೋದು ಯಾರಾದರೂ ಇರಲಿ, ಅದು ಮಾತಾಡೋದು ಸರಿ ಇಲ್ಲ, ಅದು ನಾವು ಒಪ್ಪೋದು ಇಲ್ಲ. ನಮ್ಮ ಆಸ್ತಿ ನಮ್ಮ ಮೇಲೆ ನಾವು ಅದಕ್ಕೆ ನಾವು ಕ್ಲೇಮ್ ಇದೆ, ನಾವು ಕ್ಲೇಮ್ ಮಾಡೇ ಮಾಡ್ತೀವಿ. ಬೇರೆಯವ್ರ ಆಸ್ತಿ ಯಾರ್ದನ್ನ ನಮ್ಮ ವಕ್ಫ್ ಬೋರ್ಡ್ನವರಿಲ್ಲ, ಯಾರನ್ನ ಸರ್ಕಾರದವರು ಕ್ಲೇಮ್ ಮಾಡಿದರೆ ಅದು ತಪ್ಪು, ಅದು ನಾವು ಮಾಡೋಕ್ಕೆ ಹೋಗೋದಿಲ್ಲ.
Sixty eight and seventy three ಗೆಜೆಟಲ್ಲಿ ಏನು ನಮಗೆ ಪ್ರಾಪರ್ಟಿ ಸರ್ಕಾರ ಟ್ರಾನ್ಸ್ಫರ್ ಮಾಡಿದರು, ಆ ಪ್ರಾಪರ್ಟಿ ಅಧಿಕಾರ ನಮಗಿದೆ, ಆ ಹಕ್ಕು ನಮಗಿದೆ. ಅದ್ರ ಬಿಟ್ಟು ನಾವು ಯಾವುದು ಕೇಳೋದಿಲ್ಲ. Thank you.